ಈ ಮಾಧ್ಯಮಗಳು ಪ್ರಶ್ನೆ ಮಾಡ್ಬೇಕಾದಂತ ಮಾಧ್ಯಮಗಳು ಮಾರಿಕೊಂಡಾಗಿದೆ. ಯಾರ ಹತ್ರ ಹೋಗ್ತೀರಿ? ಯಾರ ಹತ್ರ ಹೋಗ್ತೀರಿ? ರಾಜ್ಯದಲ್ಲಿ ಸಮಸ್ಯೆ, ದೇಶದಲ್ಲಿ ಸಮಸ್ಯೆ, ವಿಶ್ವ ಮಟ್ಟದಲ್ಲಿ ಅವಮಾನ. ಚೀನಾ ಆಕ್ರಮಿಸ್ಕೊಳ್ತಾ ಇದೆ, ಅಮೆರಿಕ ಛೀಮಾರಿ ಆಗ್ತಾ ಇದೆ. ಪುಟ್ಟ ದೇಶಗಳಿಗಿರುವಂತಹ ಧೈರ್ಯ ನಮ್ಮ ಭಾರತ ದೇಶಕ್ಕೆ ಇಲ್ಲದಂತ ಆಗ್ತಾ ಇದೆ. ಆದರೂ ಸಹ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಈ ಅಂಧ ಭಕ್ತರುಗಳಾಕಿಕೊಂಡು ದೇಶವನ್ನು ಮರೆತು ಒಬ್ಬ ವ್ಯಕ್ತಿಯನ್ನು ವೈಭವೀಕರಿಸ್ಕೊಳ್ಳೋಕ್ಕೋಸ್ಕರವಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ. ಎಲ್ಲ ಪಕ್ಷಗಳಿಗೂ ಸೇರಿ ಹೇಳ್ತಾ ಇರುವಂಥದ್ದು ರೀ, ದೇಶ ಮುಖ್ಯ, ವ್ಯಕ್ತಿಗಿಂತ ದೇಶ ಮುಖ್ಯ. ಇದನ್ನ ಅರ್ಥಕೊಂಡಿದ್ದೀರೇನ್ರಿ ನೀವು ಯಾವತ್ತಾದರೂ? ಮಾಧ್ಯಮಗಳು ಈ ದೇಶ ಮುಖ್ಯ ಅಂತ ಅರ್ಥಕೊಂಡಿದ್ದಿದ್ರೆ ಬಹುಶಃ ಇವತ್ತಿಗೆ ಈ ಶಾಸಕಾಂಗ ಕಾರ್ಯಾಂಗದಲ್ಲಿರುವಂತಹ ಭ್ರಷ್ಟ ವ್ಯವಸ್ಥೆಯನ್ನು ಕಿತ್ತು ಹಾಕ್ಬೋದಾಗಿತ್ತು. ಸ್ನೇಹಿತರೆ, ಕೊಲಂಬಿಯಾ ದೇಶದಕ್ಕಿರುವಂತಹ ಧೈರ್ಯ ನಮ್ಮ ದೇಶಕ್ಕಿಲ್ಲದಂಗಾಯ್ತಾ? ಅಮೇರಿಕಾದಲ್ಲಿ ಏನು ವಲಸಿಗರನ್ನ ಹೊರಗಡೆ ಹಾಕ್ತಾ ಇದ್ದಾರೆ, ಕೊಲಂಬಿಯಾದವರನ್ನ ವಿಮಾನದಲ್ಲಿ ಹತ್ತಿಸಿ ಕಳಿಸ್ತಾ ಇದ್ದಾರೆ. ಅದನ್ನ ಕೊಲಂಬಿಯಾ ದೇಶ ಅಮೆರಿಕದ ಅಧ್ಯಕ್ಷರಿಗೆ ಎಚ್ಚರಿಕೆ ಕೊಡುತ್ತೆ, ಗೌರವಯುತವಾಗಿ ನಮ್ಮ ಪ್ರಜೆಗಳನ್ನ ಕಳಿಸಿಕೊಡಿ, ಇಲ್ಲದ ಹೋದ್ರೆ ವಿಮಾನವನ್ನ ಇಳಿಸ್ಕೊಳ್ಳೋದಿಲ್ಲ ಅಂತ ಹೇಳುತ್ತೆ. ಅದೇ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು, ವಿಶ್ವಗುರು ಅಂತ ಹೇಳ್ಕೊಳ್ಳುವಂತ ಪ್ರಧಾನಮಂತ್ರಿಗಳು ಅಮೆರಿಕಾಗೆ ಹೋಗ್ತಾರೆ, ಟ್ರಂಪ್ ಜೊತೆ ಕುತ್ಕೊಳ್ತಾರೆ, ಒಪ್ಪಂದಗಳನ್ನ ಮಾಡ್ಕೊಳ್ತಾರೆ. ಅದೇ ಸಮಯದಲ್ಲಿ ಎರಡನೇ ವಿಮಾನದಲ್ಲಿ ವಲಸಿಗರನ್ನ ತುಂಬಿ ಕೈಗೆ ಕೋಳ ಹಾಕಿ ಭಾರತಕ್ಕೆ ಕಳಿಸ್ಕೊಡ್ತಾರೆ. ಮೊದಲ ವಿಮಾನದಲ್ಲಿ ಒಂದು ಲೋಡ್ ಬರುತ್ತೆ, ಒಂದು ಲೋಡು ಭಾರತೀಯರನ್ನ ಕೈಗೆ ಕೋಳ ಹಾಕಿ ಕಾಲಿಗೆ ಸರಪಳಿ ಹಾಕಿ ಕಳಿಸ್ಕೊಡ್ತಾರೆ. ವಿದೇಶಾಂಗ ಸಚಿವರಾಗಲಿ ಈ ದೇಶದ ಪ್ರಧಾನಮಂತ್ರಿಗಳಾಗ್ಲಿ ಅಮೆರಿಕಾಗೆ ಎಚ್ಚರಿಕೆ ಕೊಡೋದಿಲ್ಲ, ಅದನ್ನ ಪಂಜಾಬಲ್ಲಿ ಇಳಿಸ್ಕೊಳ್ತಾರೆ. ಎಚ್ಚರಿಕೆ ಕೊಡೋದಿಲ್ಲ, ಭಯ, ವಿಶ್ವಗುರುವಿಗೆ ಭಯ. ಅದೇ ನೋಡಿ, ಒಂದು ಪುಟ್ಟ ಕೊಲಂಬಿಯಾ ದೇಶ ಅಮೆರಿಕಾಗೆ ಸೆಡ್ಡು ಹೊಡೆಯುತ್ತೆ, ಎಚ್ಚರಿಕೆ ಕೊಡುತ್ತೆ. ಇದು ನಮ್ಮ ದೇಶ ಇವತ್ತು ಯಾವ ಸ್ಥಿತಿಗೆ ಹೋಗ್ತಾ ಇದೆ. ಮಾರ್ಕೆಟಿಂಗ್ ವಿಚಾರದಲ್ಲಿ ಮಾರ್ಕೆಟಿಂಗ್ ಮಾಡಿಕೊಂಡು ವಿಶ್ವಗುರು ಅಂತಾರೆ, ಮಾರ್ಕೆಟಿಂಗ್ನಲ್ಲಿ ಜಗದ್ಗುರು ಅಂತಾರೆ. ಆದ್ರೆ ಈ ದೇಶದ ಪರಿಸ್ಥಿತಿ ಯಾವ ರೀತಿ ಇದೆ? ಅಮೆರಿಕದ ಅಧ್ಯಕ್ಷ ಟ್ರಂಪ್ ಮೋದಿಯವರ ಪಕ್ಕದಲ್ಲೇ ಕುತ್ಕೊಂಡು ಅಮೆರಿಕ ಅಮೆರಿಕದ ಅಧ್ಯಕ್ಷ ಭಾರತಕ್ಕೆ ಎಚ್ಚರಿಕೆ ಕೊಡ್ತಾರೆ ತೆರಿಗೆ ವಿಚಾರದಲ್ಲಿ. ಅಲ್ಲಿ ಕೇಳುವಂತಹ ಪತ್ರಕರ್ತರು ಕೇಳುವಂತಹ ಪ್ರಶ್ನೆಗಳಿಗೆ ನಮ್ಮ ಪ್ರಧಾನಮಂತ್ರಿಗಳಿಂದ ಉತ್ತರವಿಲ್ಲ, ನಿರುತ್ತರ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇವತ್ತು ಅರುಣಾಚಲ ಪ್ರದೇಶದಲ್ಲಿ ಚೈನಾ ಬಂದು ನಗರಗಳನ್ನ ನಿರ್ಮಿಸ್ತಾ ಇದೆ, ಹಳ್ಳಿಗಳನ್ನ ನಿರ್ಮಿಸ್ತಾ ಇದೆ. ಹತ್ತು ಸಾವಿರ ಕಿಲೋಮೀಟರ್ ಒಳಗಡೆ ಬಂದಿದೆ. ಆದರೂ ಸಹ ನಮ್ಮ ವಿಶ್ವಗುರು ಜಗದ್ಗುರು ಐವತ್ತಾರಿನ ಇಂಚಿನ ಪ್ರಧಾನಮಂತ್ರಿಗಳು ಯಾವ ಮಾತು ಆಡ್ತಾ ಇಲ್ಲ.
ರಕ್ಷಣಾ ಸಚಿವರಂತೂ ಬಾಯಿ ತೆರೆಯೋದೇ ಇಲ್ಲ. ಈ ದೇಶದಲ್ಲಿ ರಕ್ಷಣಾ ಸಚಿವರಿದ್ದಾರಾ, ಬೇರೆ ಯಾವ್ದಾರ ಸಚಿವರಿದ್ದಾರಾ ಅಂತ ನಮಗೆ ಗೊತ್ತಾಗ್ತಾನೆ ಇಲ್ಲ. ಎಲ್ಲದಕ್ಕೂ ನರೇಂದ್ರ ಮೋದಿ ಅವರ ಮುಖವನ್ನ ತೋರಿಸಿ ಓಟ್ ಕೇಳೋದೊಂದು ಬಿಟ್ರೆ ಇವರಿಗೆ ಬೇರೆ ಏನಾದರೂ ಗೊತ್ತಾಗ್ತಾ ಇದೆಯಾ? ಅರೆ, ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಸಾಲ ಸಾಲ ಮಾಡಿದಂತಹ ಯಾವುದಾದ್ರೂ ಒಂದು ದೇಶ ಇದ್ರೆ ಅದು ಭಾರತ ದೇಶ. ನಾನು ಹೇಳ್ತಾ ಇರುವುದಲ್ಲ, ನಾನು ಸೃಷ್ಟಿ ಮಾಡ್ತಾ ಇರುವುದಲ್ಲ. ಈ ದೇಶದ ಬಡ್ಜೆಟ್ ಅನ್ನ ಮಂಡಿಸಿರುವಂತಹ ನಿರ್ಮಲಾ ಸೀತಾರಾಮನ್ ಅವರು ಕೊಟ್ಟಿರುವಂತಹ ಅಂಕಿಅಂಶಗಳು ಹೇಳ್ತಾ ಇದೆ, ಇವತ್ತು ಇನ್ನೂರ ಐದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದೀವಿ ಅಂತ. ಈ ಹತ್ತು ವರ್ಷದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ಹತ್ ಈ ಭಾರತೀಯ ಜನತಾ ಪಕ್ಷದ ನೇತೃತ್ವದ ಎನ್ ಡಿ ಎ ಸರ್ಕಾರ ಸಾಲ ಮಾಡಿರೋದು ಎಷ್ಟು ಗೊತ್ತಾ? ನೂರ ನಲವತ್ತೈದು ಲಕ್ಷ ಕೋಟಿ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಈ ದೇಶವನ್ನ ಯಾವ ರೀತಿ ಮುನ್ನಡೆಸ್ತಾ ಇದ್ದಾರೆ ಅಂತೇಳಿ. ನಿನ್ನೆ ದಿವಸ ಬೆಂಗಳೂರಿನಲ್ಲಿ ಒಂದು ಹೋಟ್ಲಿಗೆ ಹೋಗಿದ್ವಿ. ಒಂದು ಹೋಟ್ಲಿಗೆ ಹೋಗಿ ಊಟ ಮಾಡಿದ್ವಿ, ಅನ್ನ ಸಾಂಬಾರು ತಗೊಂಡ್ವಿ. ಅದಕ್ಕೆ G S T, C G S T, Karnataka state tax ಎರಡೂ ಸೇರಿ ಅಲ್ಲಿ ಹನ್ನೆರಡು ರೂಪಾಯಿ ಟ್ಯಾಕ್ಸ್ ಹಾಕ್ತಾರೆ. ಅಂದರೆ ತಿನ್ನುವ ಅನ್ನಕ್ಕೆ ಟ್ಯಾಕ್ಸ್ ಹಾಕಿ ಜಿ ಎಸ್ ಟಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಇವರು. ಆದರೂ ಸಹ ಈ ದೇಶ ದೇಶದ ಸಾಲದ ಹೊರೆ ಪ್ರತಿ ವರ್ಷ ಏರ್ತಾ ಇದೆ. ಅಂದರೆ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ, ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಇದರ ಬಗ್ಗೆ ಯಾರಿಗೂ ಗಮನ ಇಲ್ಲ, ಇದರ ಬಗ್ಗೆ ಯಾರಿಗೂ ಬೇಕಾಗಿಲ್ಲ. ಮಾತೆತ್ತದ್ರೆ ದೇಶಭಕ್ತಿ, ಹಿಂದುತ್ವ, ಏನು ಮೋದಿ ಬಂದು ಅದು ಮಾಡಿದ್ರು ಇದು ಮಾಡಿದ್ರು ಅಂತ ಇದ್ದೀರಲ್ಲ. ತಿನ್ನ ಅನ್ನಕ್ಕೆ ಟ್ಯಾಕ್ಸ್ ಹಾಕುವಂತಹ ಈ ಸರ್ಕಾರಗಳು, ರಾಜ್ಯ ಸರ್ಕಾರ ಇರಲಿ ಕೇಂದ್ರ ಸರ್ಕಾರ ಇರಲಿ, ಸಾಲಗಳನ್ನ ಮಾಡ್ಕೊಂಡು ನಾವು ಆಡಳಿತ ಮಾಡ್ತಾ ಇದ್ದೀವಿ, ನಾವು ಆಡಳಿತ ಮಾಡಿ ನಾವು ಸೈ ಅನಿಸ್ಕೊಂತಾ ಇದೀವಿ ಅಂದ್ರೆ ಅದು ಆಡಳಿತದ ವೈಖರಿನ? ಇದು ಯಶಸ್ವಿ ಆಡಳಿತನ? ಇದು ರಾಜ್ಯ ಸರ್ಕಾರ ಸಾಲ ಮಾಡುತ್ತೆ, ಕೇಂದ್ರ ಸರ್ಕಾರ ಸಾಲ ಮಾಡುತ್ತೆ, ಮುಟ್ಟಾಳರಾಗ್ತಿರುವುದು ಈ ದೇಶದ ಪ್ರಜೆಗಳು. ಈ ದೇಶದ ಪ್ರಜೆಗಳನ್ನ ಮುಟ್ಟಾಳರನ್ನಾಗಿ ಮಾಡಿ ಸಾಲ ಮಾಡಿ ಜನರಿಗೆ ಆಕಾಶ ತೋರಿಸ್ತಾ ಇದ್ದಾರೆ. ಇವತ್ತು ನಿಮಗೆ ಗೊತ್ತಾಗ್ತಾ ಇಲ್ಲ ಪ್ರಜೆಗಳೇ, ಇವತ್ತು ನಿಮಗೆ ಗೊತ್ತಾಗ್ತಾ ಇಲ್ಲ ಮಾಧ್ಯಮಗಳೇ. ನೀವು ಮಾಧ್ಯಮಗಳು ನಿಮ್ಮ ಚಾನೆಲ್ಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ, ನಿಮ್ಮ ಚಾನೆಲ್ಗಳನ್ನ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೋಸ್ಕರವಾಗಿ ಸತ್ಯವನ್ನ ಮರೆಮಾಚ್ತಾ ಇದ್ದೀರಲ್ಲ. ನೀವು ಸತ್ಯವನ್ನ ಮರೆಮಾಚ್ತಾ ಇದ್ದೀರಲ್ಲ. ಒಂದೇ ಒಂದು ಚಾನೆಲ್ ಆದ್ರೂ ಕುತ್ಕೊಂಡು ಛೀಮಾರಿ ಹಾಕಿದ್ದೀರೇನ್ರಿ? ಈ ಇನ್ನೂರ ಐದು ಲಕ್ಷ ಕೋಟಿ ಸಾಲ ಮಾಡಿದಿರಲ್ಲ, ಈ ಹತ್ತು ವರ್ಷದಲ್ಲಿ ನೂರ ನಲವತ್ತೈದು ಲಕ್ಷ ಕೋಟಿ ಸಾಲ ಮಾಡಿದಿರಲ್ಲ ಪ್ರಧಾನಮಂತ್ರಿಗಳೇ, ನಿರ್ಮಲಾ ಸೀತಾರಾಮನ್ ರವರೇ, ಯಾವ ಸಂದೇಶ ಕೊಡ್ತಾ ಇದ್ದೀರಿ? ತಿನ್ನೋ ಅನ್ನಕ್ಕೆ ಜಿ ಎಸ್ ಟಿ ಹಾಕ್ತಾ ಇದ್ದೀರಿ, ಸ್ಯಾನಿಟರಿ ಪ್ಯಾಡ್ಗೆ ಜಿ ಎಸ್ ಟಿ ಹಾಕ್ತಾ ಇದ್ದೀರಿ, ಪಾಪ್ಕಾರ್ನ್ಗೆ ಜಿ ಎಸ್ ಟಿ ಹಾಕ್ತಾ ಇದ್ದೀರಿ.
ಆದರೆ ಈ ಜನರಿಗೆ ಸಾಲದ ಹೊರೆಯನ್ನು ಹೊರಿಸ್ತಾ ಇದ್ದೀರಲ್ಲ, ಏನು ಸಂದೇಶ ಕೊಡ್ತಾ ಇದ್ದೀರಿ, ದೇಶಕ್ಕೆ ಯಾವ ಕೊಡುಗೆ ಕೊಡ್ತಾ ಇದ್ದೀರಿ ಅಂತೇಳಿ ಯಾವತ್ತಾದರೂ ಈ ಮಾಧ್ಯಮಗಳು ಈ ಬಾಯಿ ಬಿಟ್ಟು ಇವರನ್ನ ಪ್ರಶ್ನೆ ಮಾಡಿದಾರೇನ್ರಿ? ರಾಜ್ಯ ಸರ್ಕಾರದಲ್ಲಿ ಏನು ನಾನು ದಾಖಲೆಯ ಬಡ್ಜೆಟ್ ಮಂಡಿಸಿದ್ದೀನಿ ಅಂತ ಹೇಳುವಂತಹ ಸಿದ್ದರಾಮಯ್ಯನವರು ಸಹ ಎರಡು ಲಕ್ಷ ಕೋಟಿ ಸಾಲ ಮಾಡ್ತಾ ಇದ್ದಾರೆ ಎಂಬ ಸುದ್ದಿ ಬರ್ತಾ ಇದೆ. ನಾಲ್ಕು ಲಕ್ಷ ಕೋಟಿಯ ಬಡ್ಜೆಟ್ ಗಾತ್ರವನ್ನು ಹೆಚ್ಚಿಸ್ತಾ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಐವತ್ತೈದು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿಗಳನ್ನ ಜನರಿಗೆ ತಲುಪಿಸೋದಕ್ಕೋಸ್ಕರವಾಗಿ ಈ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತೇಳಿ ಬಾಯಿ ಬಡ್ಕೊಳ್ತಾ ಇದ್ದಾರಲ್ಲ. ಹಾಗಾದ್ರೆ ಮೂರು ಲಕ್ಷ ಕೋಟಿ ಕಳೆದ ವರ್ಷ ಮೂರುವರೆ ಲಕ್ಷ ಕೋಟಿ ಬಡ್ಜೆಟ್ ಆಗಿತ್ತಲ್ಲ, ಹಾಗಾದ್ರೆ ಮೂರು ಲಕ್ಷ ಕೋಟಿ ಏನಾಯ್ತ್ರಿ? ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಐವತ್ತೈದು ಸಾವಿರ ಕೋಟಿ ರೂಪಾಯಿ ಜನರಿಗೆ ತೆರಿಗೆ ಹಣವನ್ನ ಜನರಿಗೆ ಗ್ಯಾರಂಟಿ ರೂಪದಲ್ಲಿ ಕೊಡ್ತಾ ಇದ್ದಾರೆ, ಜನರ ಕೈಗೆ ಹೋಗ್ತಾ ಇದೆ, ಜನರ ಖರ್ಚು ಮಾಡ್ತಾ ಇದ್ದಾರೆ. ಹಾಗಾದ್ರೆ ಮೂರು ಲಕ್ಷ ಕೋಟಿ ಏನಾಯ್ತು? ಇದ್ರ ಬಗ್ಗೆ ಯಾರಾದ್ರೂ ಮಾತಾಡ್ತಾ ಇದ್ದಾರಾ? ಈ ವೇತನ ಆಯೋಗ ವೇತನ ಆಯೋಗ ಹೆಚ್ಚಿಗೆ ಮಾಡಿ ಹೆಚ್ಚಿಗೆ ಮಾಡಿ ಅಂತೇಳಿ ಸರ್ಕಾರಿ ನೌಕರರು ಮಾಡ್ತಾ ಇದ್ರಲ್ಲ, ಇದು ಕೊಡ್ತಾ ಇರುವಂತಹ ಏನದು ತೆರಿಗೆ ಹಣವನ್ನ ಸರ್ಕಾರಿ ನೌಕರರ ಸಂಬಳಕ್ಕೆ ಎಷ್ಟು ಹೋಗ್ತಾ ಇದೆ? ಅದೇ ಸರ್ಕಾರಿ ನೌಕರರು ನಿಯತ್ತಿಂದ ಕೆಲಸ ಮಾಡ್ತಾ ಇದ್ದಾರೇನ್ರಿ? ನಿಯತ್ತಿಂದ ಕೆಲಸ ಮಾಡ್ತಾ ಇದ್ದಾರಾ? ನಾವು ಸರ್ಕಾರಿ ಇಲಾಖೆಗೆ ಹೋಗ್ತೀವಿ, ಸಹಕಾರ ಇಲಾಖೆಗೆ ಒಂದು ಕೆಲಸದ ಮೇಲೆ ಹೋದ್ರೆ ಅಲ್ಲಿನ ಅಧಿಕಾರಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಕುರ್ಚಿನಲ್ಲಿ ಕೂತಿದ್ರು, ಬೆಳಿಗ್ಗೆಯಿಂದ ಸಂಜೆವರೆಗೂ ಕಾತ್ರು, ಇದೋ ಬಂದೆ ಹಾಗೆ ಬಂದೆ ಅಂತ ಹೇಳ್ಬಿಟ್ಟು ಕುರ್ಚಿನಲ್ಲಿ ಕೂರದೆ ಆಟ ಆಡಿಸಿ ಕೊನೆಗೆ ಬೆಳಿಗ್ಗೆ ಬಂದು ಏನೋ ಅಟೆಂಡೆನ್ಸ್ ಹಾಕಿ ಹೋದಂಥವ್ರು ಸಂಜೆವರೆಗೂ ಬರದೇ ಇರುವಂತಹ ಆಡಳಿತ ವ್ಯವಸ್ಥೆ ನಮ್ಮಲ್ಲಿದೆ. ಇವರಿಗೆ ಸರ್ಕಾರಿ ಸಂಬಳ ಕೊಡ್ತಾ ಇರುವುದು ಜನರ ತೆರಿಗೆ ಹಣದಿಂದ. ಈ ಯಾವುದನ್ನೂ ಸಹ ಯಾರು ಈ ಶಾಸಕಾಂಗದಲ್ಲಿರುವಂಥವರು ಅಂತವರೇ ಇದೆ, ಕಾರ್ಯಾಂಗದಲ್ಲಿರುವಂಥವರು ಅಂತರ ಇದ್ದಾರೆ. ಈ ಮಾಧ್ಯಮಗಳು ಪ್ರಶ್ನೆ ಮಾಡ್ಬೇಕಾದಂಥ ಮಾಧ್ಯಮಗಳು ಮಾರಿಕೊಂಡಾಗಿದೆ. ಯಾರ ಹತ್ರ ಹೋಗ್ತೀರಿ? ಯಾರ ಹತ್ರ ಹೋಗ್ತೀರಿ? ರಾಜ್ಯದಲ್ಲಿ ಸಮಸ್ಯೆ, ದೇಶದಲ್ಲಿ ಸಮಸ್ಯೆ, ವಿಶ್ವ ಮಟ್ಟದಲ್ಲಿ ಅವಮಾನ. ಚೀನಾ ಆಕ್ರಮಿಸ್ಕೊಳ್ತಾ ಇದೆ, ಅಮೆರಿಕ ಛೀಮಾರಿ ಆಗ್ತಾ ಇದೆ, ಪುಟ್ಟ ದೇಶಗಳಿಗಿರುವಂತಹ ಧೈರ್ಯ ನಮ್ಮ ಭಾರತ ದೇಶಕ್ಕೆ ಇಲ್ಲದಂತ ಆಗ್ತಾ ಇದೆ. ಆದರೂ ಸಹ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಈ ಅಂಧ ಭಕ್ತರುಗಳಾಕಿಕೊಂಡು ದೇಶವನ್ನು ಮರೆತು ಒಬ್ಬ ವ್ಯಕ್ತಿಯನ್ನು ವೈಭವೀಕರಿಸ್ಕೊಳ್ಳೋಕ್ಕೋಸ್ಕರವಾಗಿ ಇಷ್ಟೆಲ್ಲ ಮಾಡ್ತಾ ಇದ್ದೀರಲ್ಲ. ಎಲ್ಲ ಪಕ್ಷಗಳಿಗೂ ಸೇರಿ ಹೇಳ್ತಾ ಇರುವಂಥದ್ದು ರೀ, ದೇಶ ಮುಖ್ಯ, ವ್ಯಕ್ತಿಗಿಂತ ದೇಶ ಮುಖ್ಯ. ಇದನ್ನ ಅರ್ಥಕೊಂಡಿದ್ದೀರೇನ್ರಿ ನೀವು ಯಾವತ್ತಾದರೂ? ಮಾಧ್ಯಮಗಳು ಈ ದೇಶ ಮುಖ್ಯ ಅಂತ ಅರ್ಥಕೊಂಡಿದ್ದಿದ್ರೆ ಬಹುಶಃ ಇವತ್ತಿಗೆ ಈ ಶಾಸಕಾಂಗ ಕಾರ್ಯಾಂಗದಲ್ಲಿರುವಂಥ ಭ್ರಷ್ಟ ವ್ಯವಸ್ಥೆಯನ್ನು ಕಿತ್ತು ಹಾಕ್ಬೋದಾಗಿತ್ತು. ಬಹಳಷ್ಟು ವಿಚಾರಗಳು, ಇಡೀ ಸಂವಿಧಾನಕ್ಕೆ ಅಪಮಾನ ಮಾಡುವಂತಹ ಎಷ್ಟೋ ವಿಚಾರಗಳು ಇವತ್ತು ನಮ್ಮ ಕಣ್ಮುಂದೆ ನಡೀತಾ ಇದ್ರು ಸಹ ಬಾಯಿ ತೆರಿ ಬಾಯಿ ತೆರೆಯೋಕ್ಕಾಗದೇ ಇರುವಂತಹ ಏನೋ ಪ್ರಾಮಾಣಿಕರಿದ್ದಾರೆ, ಬಾಯಿ ತೆರೆದ್ರೂ ಸಹ ಅವರಿಗೆ ಸಹಕಾರ ಕೊಡ್ತಾ ಇರುವಂತಹ ಜನರಿದ್ದಾರೆ ಇವತ್ತು.
ನಾವು ಮಾತಾಡ್ತೀವಿ, ಉದ್ದುದ್ದ ಭಾಷಣ ಮಾಡ್ತೀವಿ, ಬೆಳಿಗ್ಗೆಯಿಂದ ಸಂಜೆವರೆಗೂ ಒಬ್ಬ ರಾಜಕಾರಣಿ ಆ ಪಕ್ಷಕ್ಕೆ ಹೋದ, ಈ ಪಕ್ಷಕ್ಕೆ ಹೋದ, ಅವನು ಹಿಂಗ್ ಮಾಡ್ದ ಹಿಂಗ್ ಮಾಡ್ದ ಅಂತ ಮಾತಾಡ್ತಾ ಇದೀವಿ ಹೊರತು ಈ ದೇಶ ಸಾಲಗಾರರ ದೇಶ ಆಗ್ತಾ ಇದೆ. ಈ ಸಾಲಗಾರರ ದೇಶ ಹಾಕೊಂಡು ಮುಂದಕ್ಕೆ ಇಡೀ ದೇಶವನ್ನ ವಿದೇಶಿಗರ ಕೈಗೆ ಕೊಡ್ತಾರೆ ಇವರು. ಕೊಡದೆ ಕೊಡದೆ ಇವ್ರಿಗೆ ಶಪಥ ಮಾಡ್ಬಿಟ್ಟಿದ್ದಾರೆ, ಈ ದೇಶವನ್ನ ವಿದೇಶಿಗರ ಕೈಗೆ ಕೊಟ್ಟೆ ಹೋಗೋದು ಇವರು ನಿರ್ಧಾರ ಮಾಡ್ಬಿಟ್ಟಿದ್ದಾರೆ. ಇದು ನಮ್ಮ ಕಣ್ಣು ಮುಂದೆ ಗೋಚರಿಸ್ತಾ ಇದೆ. ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿ ವರ್ಷ ಸಾಲದ ಹೊರೆ ಹೆಚ್ಚಾಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇದೆಯಾ? ಇದು ನಮ್ಮ ದೇಶದ ಪರಿಸ್ಥಿತಿ. ಸಬ್ಸಿಡಿಗಳನ್ನ ಕ್ಯಾನ್ಸಲ್ ಮಾಡಿದ್ರು, ಸಬ್ಸಿಡಿಗಳಿಲ್ಲ. ಬೆಲೆ ಏರಿಕೆ ಏರಿಸಿದ್ರು, ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ಏರಿಸಿದ್ರು, ಜಿ ಎಸ್ ಟಿ ಆಗ್ತಾ ಇದ್ದಾರೆ, ಎಲ್ಲವನ್ನೂ ಆಗ್ತಾ ಇದ್ದಾರೆ. ಆದರೂ ಸಹ ದೇಶ ಸಾಲದಲ್ಲಿದೆ ಅಂತಂದ್ರೆ ಯಾವ ಕಾರಣಕ್ಕೋಸ್ಕರವಾಗಿ ಯಾವ ಕಾರಣಕ್ಕೋಸ್ಕರ ದೇಶ ಸಾಲದಲ್ಲಿದೆ? ಇದನ್ನ ಜನರ ಮುಂದೆ ಹೇಳ್ಬೇಕಲ್ಲ. ಹೇಳ್ಬೇಕಾದಂಥವ್ರು ಯಾರು? ಪ್ರಶ್ನೆ ಮಾಡ್ಬೇಕಾದಂಥವ್ರು ಯಾರು? ಮಾಧ್ಯಮಗಳು. ಏನಾಗ್ತಾ ಇದಾವೆ ಅವು? ಮಾರಿಕೊಂಡಿದ್ದಾವೆ, ಮಾರಿಕೊಂಡಿದ್ದಾವೆ ಪತ್ರಕರ್ತರು, ಮಾಧ್ಯಮಗಳು. ಪತ್ರಕರ್ತರು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ಈ ದೇಶದಲ್ಲಿ ಹುಟ್ಟಿದ್ದೀವಿ, ಈ ದೇಶದ ಪ್ರಜೆಯಾಗಿದ್ದೀವಿ, ಈ ದೇಶ ಮೊದಲು, ದೇಶ ಮುಖ್ಯ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ದೇಶದಲ್ಲಿ ನಡೀತಾ ಇರುವಂತಹ, ಈ ರಾಜ್ಯದಲ್ಲಿ ನಡೀತಾ ಇರುವಂತಹ ಸಂವಿಧಾನವನ್ನು ಬಳಸಿಕೊಂಡು ಜನರು ಸ್ವಂತಕ್ಕೆ ಬಳಸ್ಕೊಳ್ತಾ ಇರುವಂತದನ್ನ, ಈ ರಾಜಕಾರಣಿಗಳು ಬಳಸ್ಕೊಳ್ತಾ ಇರೋದನ್ನ ಪ್ರಶ್ನಿಸುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಸದಾ ಮಾಡುತ್ತೆ. ಈ ಅಕ್ಷರ ಮೀಡಿಯಾದ ಧ್ವನಿ ಅಡಗಿಸೋದಕ್ಕೆ ಏನೆಲ್ಲ ಕುತಂತ್ರಗಳನ್ನ ಮಾಡಿ ನಮ್ಮ ಚಾನೆಲ್ಗಳನ್ನೇ ಬಂದ್ ಮಾಡಿಸುವಂತಹ ಪ್ರಯತ್ನ ಆಗ್ತಾ ಇದೆ. ಅದರಲ್ಲಿ ಯಶಸ್ವಿನೂ ಆಗಿದ್ದಾರೆ. ಆದರೂ ಸಹ ನೂರು ಚಾನೆಲ್ ಅನ್ನ ಬಂದ್ ಮಾಡಿಸೋದ್ರು ಸಹ ಪದೇ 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 ನಿಮ್ಮ ಅಕ್ಷರ ಮೀಡಿಯಾ ತನ್ನ ಧೈರ್ಯವನ್ನ ಕಳ್ಕೊಳ್ಳೋದಿಲ್ಲ, ಧ್ವನಿ ಎತ್ತರ ಎತ್ತುತ್ತೆ. ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ, ನಿಮ್ಮ ಸಹಕಾರ ಹೀಗೇ ಇರಲಿ. ನೂರು ಜನ ನನ್ನ ನೂರು ಚಾನೆಲ್ ಅನ್ನ ಬಂದ್ ಮಾಡಿಸಿದ್ರು ನೂರ ಒಂದನೇ ಚಾನೆಲ್ ನಾನು ಪ್ರಾರಂಭ ಮಾಡೇ ಮಾಡ್ತೀನಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.